ಮಳೆ ಸ್ಕೂಲ್ ರಜಾ ಕೊಟ್ಟಿದ್ರು.
ನನ್ನ ಡಿಸಿಷನ್ ಅಲ್ಲ ಅದು.
ಸಾವ್ಕಾಸ್ ಫ್ರೈ ಮಾಡ್ಕೊಂಡಿದ್ದೆ. ನಂತರ ನಾನು ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. 2 ದಿನದ ವ್ಲಾಗ್ ಇದು, ವೀಕೆಂಡ್ ವ್ಲಾಗು, ಶನಿವಾರ ಮತ್ತೆ ಭಾನುವಾರ. ಭಾನುವಾರ ನಾನು ವಿಡಿಯೋ ಹಾಕಿರ್ಲಿಲ್ಲ. ಇವತ್ತು ರಾಘವೇಂದ್ರನ್ ಮಮ್ಮಿ ಸಂತೆಗೆ ಹೋಗಿದ್ರು. ಹಾಗೆ ನನ್ಗೆ ಸ್ವಲ್ಪ ಬೆಂಡೆಕಾಯಿ, ಒಂದೆರಡು ಮೂಲಂಗಿ ಎಲ್ಲ ತಂದು ಕೊಟ್ಟಿದ್ರು. ಸ್ವಲ್ಪ ಜಾಸ್ತಿ ತರಕಾರಿ ತಂದಿದ್ರು, ಬೇಕಾ ಅಂತ ಕೇಳಿದ್ರು, ತಗೊಂಡಿದ್ದೆ. ಆಮೇಲೆ ದುಡ್ಡು ಕೊಟ್ರೆ ಆಯ್ತು ಅಂತ. ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲಾನು ಒಂದು ಕವರಲ್ಲಿ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ ನಾನು. ತುಂಬಾ ಜೋರ್ ಮಳೆ ಬರ್ತಾ ಇತ್ತು, ಒಬ್ಳೆ ಕುತ್ಕೊಂಡಿದ್ದೆ. ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಕೂತಿದ್ದೆ. ಹಾಗೆ ಶೇಂಗಾ ತಿನ್ನೋಣ ಅಂತ ಶೇಂಗಾ ಡಬ್ಬನ ತಂದಿಟ್ಕೊಂಡಿದೀನಿ. ಶೇಂಗಾನ ಹುರಿದ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡಿದ್ದೆ. ಜೋರ್ ಮಳೆ ಬರ್ತಾ ಇರುವಾಗ ಒಂದೆರಡು ಶೇಂಗಾ ತಿಂತೀನಿ. ರಾತ್ರಿ ಇವತ್ತು ರಾಜಾ ರಾಣಿ ಶೋ ನೋಡ್ತಾ ಕೂತಿದ್ದೆ. ಫುಲ್ ಎಪಿಸೋಡ್ ಅನ್ನ ನೋಡಿದೀನಿ. ಮಧ್ಯ ಮಧ್ಯದಲ್ಲಿ ಕರೆಂಟ್ ಹೋಗ್ತಾ ಬರ್ತಾ ಇತ್ತು.
ಚಿಕ್ಕಮ್ಮ.
ಹಾಯ್.
ಅಲ್ಲಂತದ್ದು ಫೋಟೋ ಅದಲ್ಲ, ಅದೆಂತ ಇದು ಮಾಡ್ತಿದ್ದೆ?
ಎಂತ ಫೋಟೋ ನಿನ್ನ? ಹಾಯ್ ಮಾಡು ಮಗ್ನೆ.
ಆ?
ಹಾಯ್. ಇವತ್ತು ಸಂಡೇ, ಜೋರ್ ಮಳೆ, ಸಿಕ್ಕಾಪಟ್ಟೆ ಮಳೆ. ನಾನು, ನನ್ನ ಮಗ, ನನ್ನ ಮಗನ ಮನೆಯೊಳಗೆ ಕುತ್ಕೊಂಡವ್ರೆ, ಗೂಡೊಳಗಡೆ.
ಹೌದು.
ತಿಂಡಿ ಎಲ್ಲ ತಿಂದಿ.
ಚಿಕ್ಕಮ್ಮ ನಂಗೆ ತ್ರಾಸ್ ಕೊಡ್ತದೆ.
ಯಾರು ಮಗ್ನೆ ನಾನು?
ಅಲ್ಪ ಫೋಟೋ ಏನಾದ್ರು ಹಾಕ ಇರು.
ಎಂತ ಫೋಟೋನೆ ಮಗ್ನೆ?
ಇದೆ, ಇಲ್ಲ ನೋಡು, ಇದೆ ಫೋಟೋ.
ಅದು ಫೋಟೋ ಅಲ್ಲನೆ, ಅದು ನೆರಳು ಬೀಳ್ತದೆಯೇ?
ಇದೆ.
ಹಾ.
ಹಾ, ಕೊಡ್ಲ ಎನ್ನ ಈಗ?
ಹಾ.
ಈ ಕೊಡ್ಲಾ?
ಆಟ ಆಡೋಕ್ ಕೂಳ್ಸನೆ ನನ್ ಮಗ. ಈಗ ಎಂತ ಮಾಡ್ಬೇಕು ಮಗ?
ಚಸ್ಮಾ ಹಾಕೊಬೇಕು.
ಚಸ್ಮಾ ಎಲ್ಲ ಹಾಕಂಡು.
ರೆಡಿ ಆಗೋದು.
ರೆಡಿ ಆಗುದು. ಕಡೆಗೆ ಪಾರ್ಟಿ ಮಾಡೋದಂತೆ, ಇದು ಡಿಜೆ ಎಲ್ಲ ಹಾಕೊಂಡು.
ಅಲ್ಲ, ಪಾರ್ಟಿ ಅಲ್ಲ.
ಪಾರ್ಟಿ ಇಲ್ವೇ ಇವತ್ತೆ?
ಇಲ್ಲ.
ಹೌದು ಮಗನೇ.
ಅದು ಚಿಕ್ಕಮ್ಮ, ನಿನ್ನೆ ಯಾವ ವಾರ ಆಗಿತ್ತು?
ನಿನ್ನೆ ಯಾವ ವಾರ ಆಗಿತ್ತು?
ನಿನ್ನೆ ಯಾವ್ದಾದ್ರು ಹಬ್ಬ ಇತ್ತು?
ಇಲ್ಲ ಮಗ, ನಿನ್ನೆ ಮಳೆ, ಸ್ಕೂಲ್ ರಜಾ ಕೊಟ್ಟಿದ್ರು, ಹಬ್ಬ ಅಂತಲ್ಲ.
ಹಂಗಾರೆ ನಿನ್ನೆದೇ ಫಸ್ಟ್ ಅಲ್ಲ, ನಿನ್ನೆ ಎರಡನೇ ದಿನ ಅಲ್ಲ?
ಹೌದು ಮಗ, ಇವತ್ತು ಭಾನುವಾರ.
ಲಾಸ್ಟ್.
ಕರೆಂಟ್ ಈಗ ಬಂತು, 9:45 ರೀ. ಎಲ್ಲಿಗೆ ಪ್ರಯಾಣ?
ಶಿರ್ಸಿ.
ಹಾ, ಯಾಕೆ ಇಷ್ಟು ಜೋರ್ ಮಳೆಯಲ್ಲಿ ಪ್ರಯಾಣ?
ನನ್ನ ಡಿಸಿಷನ್ ಅದು.
ಹೇಳಿ.
ಶಾಪ್ ಓನರ್ ಅವರು ಹೋಗ್ಬರುವ ಅಂತ ಹತ್ರ.
ಹಾ, ಮದ್ವೆಗೆ.
ಮದುವೆಗೆ. ಹಾಗಾಗಿ ಹೋಗ್ತಾ ಇದ್ದೀನಿ.
ಕಾರ್ ಡ್ರೈವಿಂಗ್ ಅಲ್ಲ? ಬಾರಿ ಮುಗುಳು ಇಲ್ಲಿ. ಎತ್ಕೊಂಟ್ರಂತೆ ನಿಂಗೆ ಒಂದ್ಸರಿಯ, ಒಂದ್ಸರಿ ಎತ್ಕೊಂಟ್ರಂತೆ ಬಾ. ಸಿ, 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 ಅಯ್ಯಯ್ಯೋ, ಇದೇನ್ರಿ ಇದು ಬಾಯಲ್ಲೆಲ್ಲ ಬೆರಳು ಹಾಕೊಂಡು ಮತ್ತೆ ಮುದ್ದು ಬಾರಿ ವೇಷ ಮಾಡ್ತಿಲ್ಲ ಮುದ್ದು, ಗಲೀಜಂತ್ರು ನೋಡ್ ನಿಂಗೆ. ಟಾಟ ಮಾಡ್ರಿ, ಸಾವಕಾಶ ಹೋಗಿ ಸಾವಕಾಶ ಬನ್ನಿ. 10 ಗಂಟೆಗೆ ಹೊರಟ್ರು ಬರೋದಕ್ಕೆ 5 ಗಂಟೆ 6 ಗಂಟೆ. ಮದುವೆ ಮುಗಿಸಿ 6 ಗಂಟೆ.
ಹ್ಮ್.
ಹಾ, ಅವ್ನು ಮರೆಯೋದಿಲ್ಲ ರೀ.
6 ಗಂಟೆ.
6 ಗಂಟೆ ಸರಿ, ಬಾಯ್.
ಬಾಯ್.
ನಾನು ನನ್ನ ಮಗ ಇಬ್ಬರೇ ಇವತ್ತೆ. ಜೋರ್ ಮಳೆ, ಇನ್ನ ಬಟ್ಟೆ ಕೆಲ್ಸಕ್ಕೆ ಹೋಗ್ಲಿಲ್ಲ, ಹೋಗ್ಬೇಕು, ಬಟ್ಟೆ ವಾಶ್ ಮಾಡಬೇಕು. ನಮ್ಮ ಮನೆಯವರು ಹೊರಟ ನಂತರ.
ನಾನು ಹೊರಟೆ.
ಹಾ? ನೀ ಎಲ್ಲಿ ಹೊರಟಿಯೇ?
ಮನೆಗೆ, ಮತ್ತೆ ಎಲ್ಲಿ?
ನೀನು ಹೊರಟಿಯೇ? ಸಾವಕಾಶ ಹೋಗು, ಚಪ್ಪಲಕ್ಕ. ನಾ ಬರ್ತೆ ಚಿಕ್ಕಮ್ಮ, 5 ನಿಮಿಷ. ನಿಧಾನ. ಸಾವಕಾಶೆ. ಇವತ್ತು ಬೆಳಿಗ್ಗೆ ಮೆಟ್ಲಿಗೆಲ್ಲ ನೀರ್ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಇಟ್ಟಿದ್ದೆ. ಹಾಗೆ ಬಾವಿಗೆ ಹೋಗ್ತಾ ಇದ್ದೆ ನೀರ್ ತರೋದಕ್ಕೆ ಅಂತ ಹೇಳ್ಬಿಟ್ಟು. ಒಂದ್ ಬಿನ್ಗೆ ನೀರ್ ಬೇಕಾಗಿತ್ತು. ತುಂಬಾ ಜೋರ್ ಮಳೆ ಬರ್ತಾ ಇತ್ತು, ಬಟ್ಟೆ ಎಲ್ಲ ಸ್ವಲ್ಪ ಒದ್ದೆ ಆಯ್ತು. ನಮ್ಮನೆಯವರು ಆವಾಗ್ಲೇ ಬೆಳಿಗ್ಗೆನೆ ಸಿರ್ಸಿಗ್ ಹೋಗಿದ್ದಾರೆ. ಇವತ್ತು ನಾನು ಒಬ್ಳೇನೆ ಮನೆಯಲ್ಲಿ ಇರೋದು. ಅನ್ನ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ನಿನ್ನೆದು ಮೂಲಂಗಿ ಬೇಳೆ ಸಾಂಬಾರಿತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ತಿಂದ್ರೆ ಆಯ್ತು, ರಾತ್ರಿ ಏನಾದ್ರೂ ಮಾಡಿದ್ರೆ ಆಯ್ತು ಅಡ್ಗೆ ಅಂತ ಹೇಳ್ಬಿಟ್ಟು ಅದೇ ಸಾಂಬಾರನ್ನ ಬಿಸಿಗೆ ಇಟ್ಟಿದ್ದೀನಿ. ಉಪ್ಪಿನಕಾಯಿ ಹಪ್ಪಳ ಇದೆ ಸಾಕು ಅಂತ, ಮತ್ತೆ ಏನು ಕೂಡ ಮಾಡಿಲ್ಲ ನಾನು. ಅನ್ನ ಕೂಡ ಬೆಂತು, ತಿಳಿ ಬಸಿಯೋಣ ಅಂತ ಬಂದಿದ್ದೆ. ನಾನು ಸಾಮಾನ್ಯವಾಗಿ ಓಪನ್ ಪಾತ್ರೆನಲ್ಲಿ ಅಡ್ಗೆ ಮಾಡ್ತೀನಿ, ಕೆಲವೊಮ್ಮೆ ಕುಕ್ಕರ್ ಬಳಸ್ತೀನಿ. ಕುಕ್ಕರ್ ಬಳಸೋದೇ ಇಲ್ಲ ಅಂತೇನಿಲ್ಲ, ಈ ಕಾಳುಗಳೆಲ್ಲ ಬೇಯಿಸುವಾಗ ಕುಕ್ಕರ್ ಅನ್ನ ಬಳಸ್ತೀನಿ ನಾನು. ಪ್ರತಿನಿತ್ಯ ಅಡ್ಗೆ ಸಾಮಾನ್ಯವಾಗಿ ಓಪನ್ ಪಾತ್ರೆನಲ್ಲೇ ಮಾಡುವಂತದ್ದು. ಅನ್ನ ಕೂಡ ಆಯ್ತು. ಹಾಗೆ ಇವಾಗ ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ಕೊಳ್ತಾ ಇದ್ದೀನಿ. ಗಂಜಿ ಮಾಡೋದಕ್ಕೆ ಕೆಲವೊಮ್ಮೆ ಅನ್ನ ಬಸ್ದಿದ್ದು ಸ್ವಲ್ಪ ತಿಳಿ ಬಿಸಿಗಿಟ್ಬಿಟ್ಟು ಹಾಗೆ ರಾಗಿ ಹಿಟ್ಟನ್ನ ನೀರಲ್ಲಿ ಕರಡ್ಬಿಟ್ಟು ಹಾಕ್ತೀನಿ. ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯ್ತು. ಕುಡಿಯೋ ಹದಕ್ಕಿರ್ಬೇಕು ರಾಗಿ ಗಂಜಿ ಅಷ್ಟೇನೆ. ಬಿಸಿ ಬಿಸಿ ಗಂಜಿ ಕೂಡ ಮಾಡ್ಕೊಂಡೆ. ಮಳೆಗಾಲ ಆಗ್ಲಿ ಚಳಿಗಾಲ ಆಗ್ಲಿ ನಮ್ಮನೆಯಲ್ಲಿ ಗಂಜಿ ಅಂತೂ ಇದ್ದೇ ಇರ್ತದೆ. ಮತ್ತೆ ನೀವು ಕೇಳ್ಬೋದು ಶೀತ ಆಗೋದಿಲ್ವಾ ಅಂತ. ಇಲ್ಲ, ನಮ್ಗೆ ಅಭ್ಯಾಸ ಆಗಿದೆ.
ನಾನು ನನ್ನ ಮಗ.
ನಾನು ನನ್ನ ಮಗ.
ಸಣ್ಣ ಪಪ್ಪಗೆ ವೇಟಿಂಗ್.
ಸಣ್ಣ ಪಪ್ಪಗೆ ವೇಟಿಂಗ್.
5 ಗಂಟೆ.
5 ಗಂಟೆ.
ನನ್ನ ಮಗ ಸಣ್ಣ ಮೊಬೈಲಲ್ಲಿ ವಿಡಿಯೋ ಮಾಡ್ತಾ. ಸರಿ ಆಗ್ಲಿಲ್ವೇ ವಿಡಿಯೋ?
ನಮ್ಮ ಕಂಟಿನ್ಯೂ ಮಾಡು.
ಇಬ್ರು ಕಾಯ್ತೇ ಅವರಲ್ಲ ಮಗ, ಸಣ್ಣ ಪಪ್ಪ ಬರ್ತ್ರು ಅಂತ.
ನಾನು ಚಿತ್ರ ಬಿಡಿಸಿದೆ.
ಹಾಂ, ತೋರ್ಸು ಮಗ ನೀನು ಬಿಡಿಸೋ ಚಿತ್ರ. ವಾವ್, ನನ್ನ ಮಗ ಇವತ್ತೆಲ್ಲ ಮೇಲೆ ಅವನೇ, ಚಿಕ್ಕಮ್ಮಂದಲ್ಲೇ ಕೆಳಗೆ ಹೋಗುದು.
ಅಷ್ಟೇ ಅಲ್ಲ, ಅಲ್ಲಿ
ಅಲ್ಲೆಲ್ಲ ಸಾಮಾನೆಲ್ಲ ಜೋಡಿಸಿ ಎಂತ ತೋರಿಸ್ಬೇಕು ಮಗನೇ?
ತೋರ್ಸೆ. ಅದು ಅಲ್ಲಿ ಎಲ್ಲಿ ಇದ್ದೊಂದು.
ಅಲ್ಲ, ಅದೆಲ್ಲ ತೋರಿಸ್ಬೇಕೇ? ಅಯ್ಯೋ ದೇವ್ರೆ. ಹಾಂ ಹಾಂ, ಇದೆಲ್ಲ ಜೋಡಿಸಿದ್ಯೇ ಕಿಟಕಿಲಿ?
ನಾನು ಚಿಕ್ಕಮ್ಮನ ಕೂದಲು ಇದೆಯಲ್ಲ.
ತಲೆ ಕೂದಲೆಲ್ಲ ಒಟ್ಟು ಮಾಡಿದ್ಯೇ? ಅಯ್ಯೋ ದೇವ್ರೆ. ಮಗ ನಾಳೆ ಸ್ಕೂಲ್ಗೆ ಹೋಗ್ಬೇಕು. ಹಾಂ, ನಾಳೆ ಸ್ಕೂಲ್ಗೆ ಹೋಗ್ಬೇಕಾ?
ಹೌದು.
ಹೋಮ್ವರ್ಕ್ ಮಾಡಿದ್ದೆ? ಹೋಮ್ವರ್ಕ್ ಮಾಡಿದ್ದೆ? ಇವತ್ತು ಬೆಳಿಗ್ಗೆಯಿಂದ ಇಷ್ಟೆಲ್ಲ ಮಳೆ ಅಲ್ಲ ಕಂದ. ಸ್ಕೂಲ್ ಅದೇ ನಾಳೆ?
ಹೌದು.
ರಜಾ ಇಲ್ಲ?
ಹಾ.
ನಿಧಾನ. ಟಾಟಾ ಮಗನೇ, ಟಾಟಾ ಮಾಡು. ಬೆಳಿಗ್ಗೆಯಿಂದ ಒಂದೇ ಸಮನೆ ಮಳೆ, ಇವಾಗ ಸಣ್ಣದಾಗಿ ಬರ್ತಾ ಇದೆ. ಇವಾಗಲೇ ಸ್ವಲ್ಪ ಸಣ್ಣದಾಗಿ ಬರ್ತಾ ಇರೋದು. ನಾನ್ ಸ್ಟಾಪ್ ಮಳೆ ಇವತ್ತಂತೂ. 4:45, ಇನ್ನು 5 ಆಗಲಿಲ್ಲ. ನಾನು 5 ಗಂಟೆ ಆಗಿದೆ ಅಂತ ಅಂದ್ಕೊಂಡೆ. ಟೀ ಕುಡಿಯೋಣ ಅಂತ ನಮ್ಮ ಮನೆಯವ್ರಿಗೆ ವೇಟ್ ಮಾಡ್ತಾ ಇದ್ದೀನಿ ಬರಲಿ ಅಂತ. ಟೈಮ್ ಏನಾಗಲಿಲ್ಲ ಅಲ್ವಾ, 5:30 ಆದ್ರೂ ಆಮೇಲೆ ಟೀ ಕುಡಿದ್ರೆ ಆಯಿತು ಅಂತ. ಸಂಜೆ ಕೆಲಸ ಮುಗಿಸಿದ್ದೀನಿ. ಕೆಲಸ ಏನಿರಲಿಲ್ಲ ಇವತ್ತು, ಗುಡಿಸೋದಷ್ಟೇ ಇತ್ತು. ದೋಸೆ ಹಿಟ್ಟಿಗೆಲ್ಲ ರುಬ್ಬಿಲ್ಲ ಇವತ್ತು. ಪ್ರತಿದಿನ ದೋಸೆ ತಿಂದು ತಿಂದು ನನಗೂ ಬೇಜಾರಾಗಿದೆ. ಹಾಗಾಗಿ ನಾಳೆ ಏನಾದರೂ ಬೇರೆ ತಿಂಡಿ ಮಾಡಿದ್ರೆ ಆಯಿತು ಅಂತ ದೋಸೆ ಸ್ಕಿಪ್ ಮಾಡಿದ್ದೀನಿ. ಪಾಪು ಅವ್ರ ಮಮ್ಮಿಗೇನೋ ತೋರಿಸಿ ಬರ್ತೀನಿ ಅಂತ ಕೆಳಗಡೆ ಹೋಗಿದ್ದ, ಬರ್ತಾನೇನೋ ಅಂತ ವೇಟ್ ಮಾಡ್ತಾ ಇದ್ದೆ, ಬಂದಿಲ್ಲ. ಏನೋ ಡ್ರಾಯಿಂಗ್ ಮಾಡಿದ್ದ, ಅದನ್ನು ತೋರಿಸಿ ಬರ್ತೀನಿ ಚಿಕ್ಕಮ್ಮ ಅಂತ ಹೋಗಿದ್ದಾನೆ ಕೆಳಗಡೆ.
ನಾನು ಚಿತ್ತಾರ ಅವಾರ್ಡ್ಸ್ ನೋಡ್ತಾ ಕೂತಿದ್ದೆ. ಅಷ್ಟರಲ್ಲಿ ನಮ್ಮನೆಯವ್ರು ಬಂದ್ರು. 5:30 ಆಗಿತ್ತು ಇವ್ರು ಬರೋ ಹೊತ್ತಿಗೆ. ಏನೆಲ್ಲ ತಂದಿದ್ದಾರೆ ಅಂತ ನೋಡ್ತಾ ಇದ್ದೀನಿ. ಬ್ರೆಡ್ ತರ್ರಿ ಅಂತ ಹೇಳಿದ್ದೆ, ಬ್ರೆಡ್ ತಗೊಂಡ್ ಬಂದಿದ್ರು. ಹಾಗೆ ನಾಳೆ ಪೂಜೆಗೆ ದೇವರಿಗೆ ಹೂವ ತಂದಿದ್ರು. ಹಾಗೆ ಏನೆಲ್ಲ ತಂದಿದ್ದಾರೆ ಅಂತ ನೋಡ್ತಾ ಕುತ್ಕೊಂಡಿದ್ದೆ ಅಲ್ಲೇನೆ. ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ದೆ. ತುಂಬಾ ದೂರ ಹೋಗ್ ಬಂದಿದ್ರಲ್ವಾ, ಏನಾಯ್ತು ಅಂತೆಲ್ಲ ಸ್ಟೋರಿ ಕೇಳ್ತಾ ಇದ್ದೆ. ಹಾಗೇನೆ ಪಾಪು ಬೆಳಿಗ್ಗೆ ಹೊರಡುವಾಗ್ಲೇ ನಮ್ಮನೆಯವ್ರ ಹತ್ರ ಹೇಳಿದ್ದ, ಕಿಂಡರ್ ಜಾಯ್ ತರ್ರಿ, ಜ್ಯೂಸ್ ತರ್ರಿ ಅಂತ ಹೇಳಿದ್ದ ಅವ್ರ ಚಿಕ್ಕಪ್ಪಂಗೆ. ಹಾಗೆ ನಾನ್ ತಂದಿದ್ದಂತ ಸ್ನಾಕ್ಸ್ ಎಲ್ಲ ಎತ್ತಿಡ್ತಾ ಇದ್ದೆ. ಹಾಗೆ ಟೀ ಮಾಡೋಣ ಅಂತ ಕಿಚನ್ಗೆ ಹೋದೆ. ಬಿಸಿ ಬಿಸಿ ಟೀ ಕುಡ್ಕೊಂಡ್ ಬಂದ್ರೆ ಆಯ್ತು ಅಂತ ಟೀ ಮುಗಿಸಿ ಹೊರಗಡೆ ಬರ್ತಾ ಇದ್ದೀನಿ.
ರೀ, ಹೆಂಗಿತ್ತು ಇವತ್ತಿನ ಟ್ರಿಪ್?
ಸೂಪರ್.
ಖುಷಿ ಅಲ್ಲ? ಸಿರ್ಸಿ ನೋಡ್ ಬಂದ್ರಲ್ಲ, ಮತ್ತೆ ಸುದ್ದಿ?
ಚೇತು ಮೆಸೇಜ್ ಮಾಡ್ತಾರೆ.
ಎಂತ?
ನಮ್ಮೂರಿಗೆ ಹೋಗಿದ್ದೆ, ನಾಯಿ ಸ್ಟೇಟಸ್ ಹಾಕಿದ್ನ, ಎರಡನೇ ಮುಖ್ಯ ರಸ್ತೆ. ಮಾಮಿ.
ಹಾ, ನೀವು ಹೋಗಿದ್ರ ಮಾಮಿ ಮನೆಗೆ?
ಮಾಮಿ ಮನೆಗೆ ಹೋಗಿದ್ದೆ, ಅಲ್ಲಿ ಯಾರೂ ಇಲ್ಲ. ಕರ್ದೆ, ಯಾರೂ ಇಲ್ಲ. ಅಲ್ಲೇ ಆಗಿತ್ತು, ಮಾಮಿ ಮನೆ ಹಿಂದೆ ಆಗಿತ್ತು.
ಮಾಮಿ ಮನೆ ಒಳಗಡೆ ಇದ್ರೆ ನಾ ಬೆಲ್ ಮಾಡಿದ್ರಿ?
ನಾಯಿ ಅಂತ ಕೂಗ್ತಿತ್ತು. ಹೋಗ್ಲಿಲ್ಲ ಮುಂದೆ, ಕಡೆಗೆ ವಾಪಸ್ ಬಂದೆ.
ಹಾ, ಮಾಮಿ ಫೋನ್ ಮಾಡೋದಲ್ಲಾಗಿತ್ತು.
ಮಾಮಿ ನಂಬರ್ ಇಲ್ಲಾಗಿತ್ತು.
ಚೇತಕ್ ಫೋನ್ ಮಾಡಿ ಹೇಳೋದಲ್ಲಾಗಿತ್ತು.
ಚೇತಕ್ಕೆ ಫೋನ್ ಮಾಡಿ ಮಾಮಿಗೆ ಫೋನ್ ಮಾಡೋ ತನಕ ರಾಸಿ ಲೇಟ್ ಆಗೋದು.
ನಿಮ್ಮ ಹತ್ರ ಮಾಮಿ ನಂಬರ್ ಸೇವ್ ಇಲ್ಲಾಗಿತ್ತು, ಸೇವ್ ಮಾಡಿಟ್ಕೊಂಡು. ಜೋರ್ ಮಳೆ ಆಗಿತ್ತಲ್ಲ, ಒಳಗಿದ್ರೆ ನಮ್ಮ ಮಾಮಿ?
ಮಳೆ ಇಲ್ಲಾಗಿತ್ತು.
ಸಿರ್ಸಿಲಿ?
ಸ್ವಲ್ಪ ಇತ್ತು, ಕಡಿಮೆ.
ರಾತ್ರಿ ಊಟಕ್ಕೆ ಎಗ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊದ್ಲಿಗೆ ಒಂದು ಕಡಾಯಿ ಇಟ್ಟಿದ್ದೆ. ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗ್ಲೇ ನಾನಿಲ್ಲಿ 2 ಮೊಟ್ಟೆನ ಒಡೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಎರಡೇ ಮೊಟ್ಟೆ ಉಪಯೋಗಿಸ್ಬಿಟ್ಟು ನಾನು ಎಗ್ ರೈಸ್ ಮಾಡ್ತಾ ಇದ್ದೀನಿ. 2 ಮೊಟ್ಟೆನ ಆ ಕಡೆ ಒಲೆ ಮೇಲೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಮೊಟ್ಟೆಗೆ ನಾನು ಸ್ವಲ್ಪ ಖಾರ ಪೌಡರು, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಹಾಕಿದ್ದೆ. ಇದನ್ನ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಬಿಟ್ಟು ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪಕ್ಕೇನೆ ಇರ್ಬೇಕು. ಫುಲ್ ನೀವು ಹಾಕಿದ ತಕ್ಷಣ ಮಿಕ್ಸ್ ಮಾಡ್ಬಿಟ್ರೆ ಅದು ಒಂಥರ ಸ್ಮ್ಯಾಶ್ ಆಗ್ಬಿಡ್ತದೆ. ಇವಾಗ ಅದೇ ಬಾಣ್ಲೆಗೆ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸು ಇವಿಷ್ಟನ್ನು ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ. ನಿಮ್ಮ ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳ್ಳಿ. ಆ ಪೇಸ್ಟ್ ಅನ್ನ ಹಾಕ್ಬಿಟ್ಟು ಅದರ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ಕೊಂಡಿದ್ದೆ. ನಂತರ ನಾನು ಕಟ್ ಮಾಡಿಟ್ಟಂತಹ ಒಂದು ಈರುಳ್ಳಿ ಕೂಡ ಸೇರಿಸಿದ್ದೀನಿ. ಹಾಗೇನೆ ಕರಿಬೇವು. ನಾನಿವತ್ತು ಟೊಮೆಟೊ ಹಾಕ್ತಾ ಇಲ್ಲ. ಟೊಮೆಟೊ ಬದಲಿಗೆ ಕೊನೆಯಲ್ಲಿ ನಾನು ಸ್ವಲ್ಪ ನಿಂಬೆ ರಸ ಹಾಕ್ತಾ ಇದ್ದೀನಿ. ನನಗೆ ಸ್ವಲ್ಪ ಎಣ್ಣೆ ಕಡಿಮೆ ಆಯ್ತು ಅಂತ ಅನಿಸ್ತು, ಹಾಗಾಗಿ ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ಕೊಂಡೆ. ಈ ಕಡಾಯಿ ಉಪಯೋಗಿಸಿದಾಗೆಲ್ಲ ತುಂಬಾ ಜನ ಕೇಳ್ತಿರ್ತಾರೆ ಎಲ್ಲಿ ತಗೊಂಡಿದ್ದು ಅಂತ. ಇದು ನಾನ್ ಸ್ಟಿಕ್ ಕಡಾಯಿ. ನಾನ್ ಸ್ಟಿಕ್ ಅಂತಂದ್ರೆ ಈ ಬ್ಲ್ಯಾಕ್ ಮೆಟಲ್ ಅಂತ ಹೇಳ್ತಾರಲ್ವಾ, ಆ ತರ ಪಾತ್ರೆ ಇದ್ ಬಂದು. ಇದನ್ನ ತುಂಬಾ ವರ್ಷದ ಹಿಂದೆ ನಾನು ಲೋಕಲ್ ಶಾಪ್ ಅಲ್ಲಿ ಖರೀದಿ ಮಾಡಿದ್ದೆ. ಈರುಳ್ಳಿ ಎಲ್ಲ ಫ್ರೈ ಆಗಿದ ನಂತರ ನಾನು ಮೊಟ್ಟೆ ಕೂಡ ಹಾಕಿದ್ದೆ. ಇವಾಗ ಅನ್ನ ಕೂಡ ಹಾಕಿದ್ದೆ. ಇದಕ್ಕೆ ನಾನು ಸ್ಪೈಸಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಅಚ್ಕಾರ powder, garam masala powder, pepper powder, ಅರಿಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಮೊಟ್ಟೆಗೂ ಕೂಡ ಆವಾಗ್ಲೇ ಉಪ್ಪನ್ನ ಹಾಕಿದ್ದೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಹಾಗೇನೆ ಕೊನೆಯಲ್ಲಿ ಸ್ವಲ್ಪ ನಿಂಬೆ ರಸ ಹಾಕ್ತಾ ಇದ್ದೀನಿ. ನಿಂಬೆ ಹಣ್ಣಿನ ಬೀಜ ಬೀಳ್ಬಾರ್ದು ಅಂತ ಕೈನಲ್ಲೇ ರಸ ಹಿಂಡ್ಬಿಟ್ಟು ಹಾಕಿರುವಂತದ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ರೆ ಎಗ್ ರೈಸು ರೆಡಿ ಆಯ್ತು. ಹಾಗೆ ಪಕ್ಕದಲ್ಲಿ ಮೊಟ್ಟೆ ಕೂಡ ಬೇಯೋದಕ್ಕಿಟ್ಟಿದ್ದೆ. ರಾಜಾರಾಣಿ ಶೋ ನೋಡ್ತಾ ನೋಡ್ತಾ ಇವತ್ತು ರಾತ್ರಿ ಊಟಕ್ಕೆ ರೆಡಿ ಮಾಡಿದ್ದಾಯ್ತು.
ಮೊಟ್ಟೆ ಬೇಯಿಸಿದ್ ನಿಜ, ಆದ್ರೆ ತಿಂದಿದ್ದು ಒಂದ್ ಮೊಟ್ಟೆ ನಾನ್ ಮಾತ್ರ. ನಮ್ಮನೆಯವ್ರು ಅರ್ಧ ತಿಂದ್ಬಿಟ್ಟು ಹಾಗೆ ಎಸ್ದ್ರು, ಅವ್ರು ತಿನ್ಲಿಲ್ಲ, ಅವ್ರಿಗೆ ಇಷ್ಟ ಆಗ್ಲಿಲ್ವಂತೆ ಇವತ್ತು ಎಗ್ ರೈಸ್ ಜೊತೆ ಮೊಟ್ಟೆ. ನಾನ್ ನಂಚ್ಕೊಳ್ಳೋದಕ್ಕೆ ಏನು ಇಲ್ಲ ಅಂತ ಬೇಯಿಸಿದ್ದಾಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.